ನಮಸ್ಕಾರ, bharavase YouTube ಚಾನೆಲ್ಗೆ ಸ್ವಾಗತ. ಬಹಳಷ್ಟು ಜನರಿಗೆ ಅವರ ಭಾವನೆಗಳನ್ನು ಹೇಗೆ ಅಭಿವ್ಯಕ್ತಿಸಬೇಕು ಅನ್ನೋದು ಗೊತ್ತಾಗಲ್ಲ. ಕೋಪ ಬಂದರೆ ಹೇಗೆ ವರ್ತಿಸ್ತಾರೆ, ಜಗಳ ಮಾಡ್ಕೊಳ್ಳೋದು, ಅಥವಾ ಏನೋ ಹೇಳಬೇಕಾಗಿರೋದನ್ನು ಸರಿಯಾಗಿ ಹೇಳದೇ ಇರೋದು, ಮನೆ ಬಿಟ್ಟು ಹೋಗೋದು. ಎಷ್ಟೋ ಜನ ಗಂಡನಿಗೋ ಅಥವಾ ಹೆಂಡತಿಗೋ ಬುದ್ಧಿ ಕಲಿಸ್ತೀನಿ ಅಂತ ಇನ್ನೇನೋ ಮಾಡೋದು. ಅಂದರೆ ತನಗೆ ಉಂಟಾಗ್ತಾ ಇರುವ ತನ್ನದೇ ಭಾವನೆಯನ್ನು ತಾನು ಹೇಗೆ ನಿಭಾಯಿಸಬೇಕು, ನಿರ್ವಹಿಸಬೇಕು ಅನ್ನೋದು ಗೊತ್ತಾಗದೆ ಹೋದಾಗ ಕಿರುಚಾಟ, ಅಳು, ದುಃಖ, ಅದು ವರ್ತನೆಯಲ್ಲಿ ಇನ್ನೇನೋ ಮಾಡ್ಕೊಳ್ಳೋಕೆ ಹೋಗೋದು, ಹೊಡೆಯೋದು, ಇಂಥ ಎಲ್ಲವನ್ನು ನಾವು ನೋಡ್ತಾ ಇರ್ತೀವಿ. ಯಾಕೆ ಹೀಗೆ ಮಾಡ್ತಾರೆ? ಭಾವನೆಗಳನ್ನು ಅಭಿವ್ಯಕ್ತಿಸೋದು ಕೂಡ ಒಂದು ಕಲೆ ಅನ್ನೋದು ಇತ್ತೀಚೆಗೆ ಅನ್ನಿಸ್ತಾ ಇದೆ. ಶೋಭಾ, ಭಾಳ ಜನಕ್ಕೆ ಅವರಿಗೆ ಕೋಪ ಬಂದಿರುತ್ತೆ, ಅಳ್ತಾರೆ.
ಹೌದು.
ಎಷ್ಟೋ ಜನಕ್ಕೆ ಸಿಟ್ಟು ಬಂದಿರುತ್ತೆ, ತಮ್ಮನ್ನೇ ತಾವು ಪರ್ಚ್ಕೊಳ್ಳೋ ಹಂಗಾಗ್ತಾರೆ.
ಹೌದು.
ಆಮೇಲೆ ಧ್ವನಿ ಏರಿಸಿ ಮಾತಾಡ್ತಾರೆ, ತನ್ನ ತನ್ನ ತಾನು ಸಮರ್ಥಿಸ್ಕೊಳ್ಳುವ. ಅಂದರೆ ಯಾಕೆ ಹೀಗೆ ಮಾಡ್ತಾರೆ?
ಹೌದು.
ನೋಡುವವ್ರಿಗೆ ಗೊತ್ತಾಗ್ತಾ ಇರುತ್ತೆ, ಇವರಿಗೆ ಇವರ ಭಾವನೆಗಳನ್ನು ಹ್ಯಾಂಡಲ್ ಮಾಡೋಕೆ ಗೊತ್ತಾಗಲ್ಲ ಅಂತ.
ಹ್ಮ್. ಹೌದು.
ಅಂಥ ಭಾವನೆಗಳನ್ನು ಹ್ಯಾಂಡಲ್ ಮಾಡೋದು ಸುಲಭವೂ ಅಲ್ಲ.
ಹೌದು, ಹೌದು.
ಹೇಗೆ?
ನಾನು ಈ ರೀತಿಯ ಬಹಳಷ್ಟು ಜನರನ್ನು ನೋಡಿದಾಗ ಹೀಗಂದ್ಕೋತೀನಿ ಸುಧಾ, ಭಾವಶುದ್ಧತೆ ಅನ್ನೋದು ಬದುಕಿಗೆ ತುಂಬ ಅಗತ್ಯವಾದದ್ದು ಅಂತ.
ಭಾವಶುದ್ಧತೆ ಚೆನ್ನಾಗಿದೆ ಆ ಪದನೇ.
ಭಾವಶುದ್ಧತೆ ಅಲ್ವಾ? ಯಾಕಂದರೆ ನಾವು ಅಡುಗೆ ಮಾಡುವಾಗ ಎಲ್ಲವನ್ನೂ ಬಳಸ್ತೀವಿ.
ಹ್ಮ್.
ಉಪ್ಪು, ಹುಳಿ, ಖಾರ, ಕಹಿ ಎಲ್ಲವನ್ನೂ ಬಳಸ್ತೀವಿ.
ಹ್ಮ್. ಹ್ಮ್.
ವ್ಯತ್ಯಾಸವಾಗ್ಬಿಟ್ರೆ ಅಡುಗೆಯಲ್ಲಿ ಹಾಗೆ ನಮ್ಮ ಭಾವಗಳು ಕೂಡ ಆಯಾ ಹೌದು, ಇರಬೇಕು.
ಹ್ಮ್. ಅಂದ್ರೆ ಯಾವ್ಯಾವ ಯಾವ್ಯಾವ ಪ್ರಮಾಣದಲ್ಲಿ ಇರಬೇಕು ಆ ಪ್ರಮಾಣದಲ್ಲಿ ಇರಬೇಕು. ಹಾ.
ಯಾಕಂದರೆ ಭಾವನೆಯ ತೀವ್ರತೆ ಕಾಡಿದಾಗ, ಯಾವುದೇ ಒಂದೇ ಭಾವನೆಯ ತೀವ್ರತೆ ಕಾಡಿದಾಗ ಅವರ ವರ್ತನೆಯಲ್ಲಿ ವ್ಯತ್ಯಾಸವಾಗೋದನ್ನು ನೀನು ಗಮನಿಸಿದೀಯಾ, ನಾನು ಗಮನಿಸಿದ್ದೀನಿ.
ಹ್ಮ್.
ಅಂದರೆ ಎಲ್ಲ ಭಾವವೂ ಬೇಕು.
ಹ್ಮ್.
ಹೇಗೆ ಮೃಷ್ಟಾನ್ನ ಭೋಜನಕ್ಕೆ ಎಲ್ಲ ರುಚಿಗಳೂ ಬೇಕೋ ಹಾಗೆ ನಮ್ಮ ಬದುಕಿಗೂ ಎಲ್ಲ ಭಾವನೆಗಳೂ ಬೇಕು. ಆದರೆ ಅವು ಆಯಾ ಜಾಗದಲ್ಲಿ ಇರಬೇಕು ಅಲ್ವಾ?
<laughs> ಕರೆಕ್ಟ್. ಹೌದು.
ನಾವು ವಾತ್ಸಲ್ಯವನ್ನು ತೋರಿಸುವಲ್ಲಿ ಕ್ರೋಧವನ್ನು ತೋರಿಸಲ್ಲ. ಅಂದರೆ ಇದು ಮತ್ತೆ ನಾನು ಅಲ್ಲಿಗೆ ಬರ್ತೀನಿ, ತಮ್ಮನ್ನು ತಾವು ಗಮನಿಸಿಕೊಂಡಾಗ ಆ ಭಾವಶುದ್ಧತೆ ಉಂಟಾಗಿ ಆಯಾ ಜಾಗಕ್ಕೆ ಅದು ಬಳಸಲ್ಪಟ್ಟಾಗ ಮನುಷ್ಯ ಸಮಾಧಾನ ಚಿತ್ತನಾಗಿ ಇರಬಹುದು ಅಂತ.
ಹೌದು. ಹ್ಮ್.
ತುಂಬ ಸಲ ನಮಗೇನೆ ಅನಿಸುತ್ತೆ, ಅನುಚಿತ ವರ್ತನೆಯನ್ನು ತೋರಿದಾಗ ನಮ್ಮೊಳಗಡೆ ಒಂದು ಪಶ್ಚಾತ್ತಾಪ ಉಂಟಾಗತ್ತೆ, ಬೇಕಾಗಿರಲಿಲ್ಲ.
ಹ್ಮ್.
ಅಥವಾ ನಾವು ಯಾರ ಜೊತೆನೋ ಮಾತಾಡುವಾಗ ಅಂತೀವಿ, ನಾನು ಹೆಚ್ಚು ಪ್ರತಿಕ್ರಿಯೆಯನ್ನು ತೋರಿಸ್ಬಿಟ್ನಾ ಇವತ್ತು, ಅಥವಾ ತಪ್ಪಾದ ಪ್ರತಿಕ್ರಿಯೆಯನ್ನು ಕೊಟ್ಬಿಟ್ನಾ ಅಂತ.
ಹ್ಮ್. ಹ್ಮ್.
ಯಾಕೆ ಆ ತಪ್ಪಾದ ಪ್ರತಿಕ್ರಿಯೆ ಅನ್ನೋವಾಗ ಇನ್ನೊಂದು ನೆನಪಾಗತ್ತೆ.
ಯಾರ ಮನೆದೋ ಗೃಹ ಪ್ರವೇಶಕ್ಕೆ ಹೋಗಿರ್ತೀನಿ.
ಹ್ಮ್
ನನ್ನ ಒಳಗಡೆ ಇದು ಭಾವಶುದ್ಧತೆ ಅಂತ ಯಾಕೆ ತೆಗೆದುಕೊಂಡೆ ಅಂದರೆ, ನನ್ನೊಳಗಡೆ ಇರುತ್ತೆ ನನ್ನ ಮನೆ ಚಿಕ್ಕದು ಅಂತ. ನಾನು ಗೃಹ ಪ್ರವೇಶಕ್ಕೆ ಹೋದ ಮನೆ ತುಂಬ ದೊಡ್ಡದಿರುತ್ತೆ.
ಹ್ಮ್
ಅಲ್ಲಿ ನನ್ನ ಭಾವನೆ ಒಳಗಡೆ ಕೂತಿದೆಯಲ್ಲ, ನನಗೆ ದೊಡ್ಡ ಮನೆ ಬೇಕಾಗಿತ್ತು ಅನ್ನೋದು. ನಾನು ಅಲ್ಲೋಗಿ ಹೇಗೆ ಪ್ರತಿಕ್ರಿಯೆ ಕೊಡ್ತೀನಿ ಅಂದರೆ, ದೊಡ್ಡ ಮನೆಗೆ ಬಂದರೆ ತುಂಬ ಕಷ್ಟ ಅಪ್ಪ, ಇದು ನಿನ್ನ ಅನುಭವಕ್ಕೆ ಬಂದಿರ್ಬೋದು ದೊಡ್ಡ ಮನೆಗೆ ಹೋದ ಮೇಲೆ.
<laughs>
ನಾನಾಗ ಈ ರೀತಿಯದು ನನ್ನ ಎದುರುಗಡೆ ನಡೆದಾಗ ಅನ್ಕೋತೀನಿ, ಇವರ ಭಾವದಲ್ಲಿ ಏನೋ ತೊಂದರೆ ಉಂಟಾಗಿದೆ ಅಂದರೆ, ಆಯಾ ಭಾವವನ್ನು ಅಲ್ಲಲ್ಲೇ ಇಟ್ಟಾಗ ಆ ಮನೆಯ ಸಂತೋಷ ನಂದಾಗತ್ತೆ, ನನ್ನ ಸಂತೋಷವೂ ಅವರದ್ದಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅವರ ದುಃಖದಲ್ಲೂ ನಾನು ಪಾಲ್ಗೊಳ್ತೀನಿ, ನನ್ನ ದುಃಖದಲ್ಲಿ ಅವರು ಪಾಲ್ಗೊಳ್ತಾರೆ.
ಹ್ಮ್
ಭಾವಶುದ್ಧತೆ ಇಲ್ಲದೆ ಇರುವಾಗ ಅವರ ದುಃಖ ನನ್ನ ಸಂತೋಷವಾಗುತ್ತೆ, ಅವರ ಸಂತೋಷ ನನ್ನ ದುಃಖವಾಗುತ್ತೆ.
ಹ್ಮ್ ಹ್ಮ್ ಇದೊಂಥರ ವಿಕೃತಿ ಅಲ್ವಾ ಶೋಭಾ?
ಅಲ್ವಾ? ಅದರಿಂದ ವಿಕಾರವೂ ಉಂಟಾಗಬಹುದು.
ಹ್ಮ್
ಅದೇ ಭಾವಗಳು ಇದ್ದಾಗ ಎಲ್ಲರ ಸಂತೋಷ ನನ್ನ ಸಂತೋಷವಾಗತ್ತೆ, ನನ್ನ ಸಂತೋಷ ದ್ವಿಗುಣಗೊಳ್ಳುತ್ತೆ.
ಹ್ಮ್
ಅವರ ದುಃಖದಲ್ಲಿ ನಾನು ಭಾಗಿ, ಅವರ ದುಃಖವೂ ಕಡಿಮೆಯಾಗಬಹುದು. ಭಾವಶುದ್ಧತೆ ಇಲ್ಲದೆ ಇರುವಾಗ ಇವು ವಿರುದ್ಧವಾಗಿಬಿಡಬಹುದೇನೋ ಅಂತ.
ಹ್ಮ್ ಈ ಭಾವಶುದ್ಧತೆ ಅನ್ನೋದು ನನಗೆ ತುಂಬ ಇಷ್ಟವಾದಂಥದ್ದು.
ಇದು
ಅಂದರೆ ನನಗೊಂದು ಶುದ್ಧ ಭಾವ ಇದೆ ಅನ್ನೋದಾದರೂ ನನಗೆ ಗೊತ್ತಾಗೋದು ಹೇಗೆ?
ಹೌದು
ಇದು ಈ ಭಾವಶುದ್ಧತೆಯ ಬಗ್ಗೆ ಶೋಭಾ ಇನ್ನೊಂದಿಷ್ಟು ಎಕ್ಸಾಂಪಲ್ಸನ್ನು ಕೊಡಿ, ಇದೊಂದಿಷ್ಟು ಕೊಡುವೆ, ಉದಾಹರಣೆ ಬೇಕು.
ಹೌದು ಹೌದು
ಇಲ್ಲದೆ ಹೋದರೆ ಈ ಭಾವಶುದ್ಧತೆ ಅರ್ಥ ಆಗಲ್ಲ.
ಹೌದು
ಈ ಮನೆದು ಉದಾಹರಣೆ ಕೊಟ್ಟಿಲ್ಲ, ಬಹಳ ಚೆನ್ನಾಗಿದೆ. ಅದೇ ಥರ ಬಹುಶಃ ಬೇರೆ ಬೇರೆ ಇದನ್ನು ಕೊಡಬಹುದೇನೋ.
ಹೌದು ಹೌದು.
ಅಂದರೆ
ಅಂದರೆ ಭಾವಶುದ್ಧತೆ ಅನ್ನೋದಕ್ಕೆ ಮತ್ತೆ ನಾನು ಅಲ್ಲಿಗೆ ಬರ್ತೀನಿ. ಯಾರು ತಮ್ಮನ್ನು ತಾವು ಗಮನಿಸಿಕೊಳ್ತಾರೋ, ಯಾರು ತಮ್ಮನ್ನೇ ತಾವು ವಿವೇಚನೆಗೆ ಒಡ್ಕೊಳ್ತಾರೋ, ಯಾರು ತಮ್ಮ ಮನಸ್ಸನ್ನು ತಾವೇ ವಿಮರ್ಶೆ ಮಾಡ್ಕೋತಾರೋ ಆಗ, ಯಾಕಂದರೆ ಭಾವಶುದ್ಧತೆ ಇದ್ದಲ್ಲಿ ಪರಿಸರವೂ ಶುದ್ಧವಾಗಿರುತ್ತೆ, ಮನೆಯೂ ಶುದ್ಧವಾಗಿರುತ್ತೆ. ಇಲ್ಲ ಅಂದರೆ ಭಾವದ ಏರುಪೇರು, ನಮಗೆ ಸರಿಯಾದ ಭಾವ ಅಥವಾ ಸಮತೋಲನದ ಭಾವ ಅಥವಾ ಭಾವಶುದ್ಧತೆ ಅರ್ಥವಾಗಿಲ್ಲ ಅಂದ್ರೂ ವಿರುದ್ಧ ಭಾವದನ್ನು ನಾವೆಲ್ಲರೂ ಅನುಭವಕ್ಕೆ ತಂದುಕೊಂಡಿರ್ತೀವಿ.
<laughs> ಹೌದು, ದ್ವೇಷ, ಅಸೂಯೆ, ಕೋಪ, ಸಿಟ್ಟು, ಸೇಡು.
ಇವೆಲ್ಲವೂ ಬೇಕು ಒಂದು ಅಡುಗೆಗೆ, ಎಲ್ಲವೂ ಇದ್ದ ಹಾಗೆ. ಆದರೆ ಅದನ್ನು ಎಲ್ಲಿ ಎಷ್ಟು ಬಳಸಬೇಕು ಅನ್ನುವ ಬದ್ಧತೆ ನಮ್ಮೊಳಗೆ ಬೇಕು. ಭಾವದ ಬದ್ಧತೆ ಇದ್ದಾಗ ಭಾವಶುದ್ಧತೆಯು ತನಗೆ ತಾನೇ ಉಂಟಾಗುತ್ತೆ.
ಹ್ಮ್
ನನಗೆ ಬದ್ಧತೆ ಇದೆ, ಬದುಕುವಿಕೆಗೆ ಒಂದು ಬದ್ಧತೆ ಇದೆ. ಯಾವ ಬದ್ಧತೆ ಇದೆ? ನಾನು ತಂಗಿಯಾಗಿ, ಹೆಂಡತಿಯಾಗಿ, ಅಕ್ಕನಾಗಿ, ಮಗಳಾಗಿ, ತಾಯಿಯಾಗಿ, ಅತ್ತೆಯಾಗಿ, ಇವೆಲ್ಲ ಭಾವದಲ್ಲೂ ಇರ್ತೀನಿ.
ಹ್ಮ್
ಆಯಾ ಜಾಗದಲ್ಲಿ ಆಯಾ ಭಾವ ಇರುತ್ತೆ.
ಹ್ಮ್
ಸಂಸಾರದಲ್ಲಿ ಬಾಂಧವರ ಜೊತೆಗೆ ಬಾಂಧವ್ಯ, ಸಂಸಾರದಲ್ಲಿ ಗೌರವ ಅಥವಾ ಜವಾಬ್ದಾರಿ. ಇದಕ್ಕೆ ನಮ್ಮ ಅತ್ತೆ ಒಂದು ಮಾತು ಹೇಳ್ತಾ ಇದ್ರು, ತವರು ಮನೆಯಲ್ಲಿ ಜವಾಬ್ದಾರಿಗೆ ಹೋಗಬಾರ್ದು, ಗಂಡನ ಮನೆಯಲ್ಲಿ ಜವಾಬ್ದಾರಿ ಬಿಡಬಾರ್ದು ಅಂತ.
ಹ್ಮ್
ತವರು ಮನೆಗೆ ನಾವು ಹರಸಬೇಕು, ಚೆನ್ನಾಗಿರಲಿ ಅಂತ ಹಂಬಲಿಸಬೇಕು, ಅಲ್ಲಿ ಅಗತ್ಯ ಬಿದ್ದಾಗ ಕರ್ತವ್ಯ ನಿರ್ವಹಿಸಬೇಕು. ಗಂಡನ ಮನೆಯಲ್ಲಿ ಜವಾಬ್ದಾರಿ ಬಿಟ್ಟುಕೊಡಬಾರ್ದು. ಅದಕ್ಕೆ ಅವ್ರು ಅಂತಿದ್ರು ನುಣುಚ್ಕೋಬಾರ್ದು ಅಂತ ಅಲ್ವಾ?
ಹ್ಮ್
ಅಂದರೆ ಆಯಾ ಜಾಗದಲ್ಲಿ ನಿರ್ವಹಿಸಬೇಕಾದ ಭಾವ ಪ್ರಧಾನತೆ ಇದೆ.
ಹೌದು.
ಎಲ್ಲಿ ಯಾವ ಭಾವ ಪ್ರಧಾನತೆಗೆ ಬರಬೇಕೋ, ಅಂದರೆ ಪ್ರಧಾನವಾಗಿರಬೇಕು, ಅದರಡಿಯಲ್ಲಿ ಉಳಿದ ಭಾವಗಳು ಇರುತ್ತೆ.
ಹ್ಮ್
ನನ್ನಲ್ಲೇ ಎಲ್ಲ ಭಾವಗಳು ಹುಟ್ಟಿ ನಿರ್ವಹಿಸಲ್ಪಡೋದ್ರಿಂದ ಎಲ್ಲ ಭಾವವೂ ಇರುತ್ತೆ. ಆದರೆ ಆಯಾ ಜಾಗಕ್ಕೆ ಅದು ಪ್ರಧಾನವಾಗಿ ನಿಲ್ಲುತ್ತೆ.
ಉದಾಹರಣೆಗೆ ಪ್ರೀತಿ ಅನ್ನೋದು ಒಂದು ಪ್ರಧಾನ ಭಾವವಾದರೆ, ನಾನು ಅದರ ಅಡಿಯಲ್ಲಿ ಉಳಿದ ಭಾವಗಳನ್ನು ನಿಭಾಯಿಸೋದಕ್ಕೆ ಸಾಧ್ಯ ಆದರೆ ಆಗ ಬಹುಶಃ ಬದುಕು ಬಹಳ ಸುಂದರವಾಗಿ ಹೋಗುತ್ತೆ.
ಹೌದು, ಹೌದು, ಸುಂದರವಾಗತ್ತೆ. ಎಲ್ಲದರ ಹಿಂದೆಯೂ ಪ್ರೀತಿಯೇ ಇದೆ ಗಮನಿಸಿಕೊಂಡ್ರೆ.
ಹ್ಮ್ ಹ್ಮ್
ನಾನು ಅಕ್ಕನಾಗಿ, ತಂಗಿಯಾಗಿ, ಹೆಂಡತಿಯಾಗಿ, ತಾಯಿಯಾಗಿ,
ಗೆಳತಿಯಾಗಿ.
ಎಲ್ಲದರ ಹಿಂದೆ ಇದ್ದದ್ದು ಪ್ರೀತಿಯೇ. ಗೆಳತಿಯ ಜೊತೆ ವ್ಯವಹರಿಸುವಾಗ ಅದೇ ಪ್ರೀತಿ ಸ್ನೇಹವಾಗತ್ತೆ. ಮಗಳ ಜೊತೆಗೆ ತಾಯಿಯ ಪ್ರೀತಿ ವಾತ್ಸಲ್ಯವಾಗತ್ತೆ. ಗಂಡನ ಜೊತೆಯಲ್ಲಿ ದಾಂಪತ್ಯದ್ದು ಪ್ರೇಮವಾಗತ್ತೆ. ಅಕ್ಕ ತಂಗಿಯಾದಾಗ ಅದೇ ಪ್ರೀತಿ ಒಡ ಹುಟ್ಟಿದವರ ಬಾಂಧವ್ಯವಾಗತ್ತೆ. ಸಂಸಾರದಲ್ಲಿ ಅದೇ ಪ್ರೀತಿ ಜವಾಬ್ದಾರಿಯಾಗತ್ತೆ. ಅಂದರೆ ಹಿನ್ನೆಲೆಯಲ್ಲಿ ಇದ್ದದ್ದು ಪ್ರೀತಿಯೇ. ಪ್ರೀತಿಯೇ ಅಂತ ನಾನು ಒಪ್ಕೊಂಡಾಗ, ಪ್ರೀತಿಯೇ ಅಂತ ಭಾವಿಸಿಕೊಂಡಾಗ, ಪ್ರೀತಿಯೇ ಅಂತ ನಾನು ಗಮನಿಸಿಕೊಂಡಾಗ ಅದು ಸರಿಯಾದ ಭಾವದಲ್ಲಿ ನಿರ್ವಹಣೆಗೊಳ್ಳಲ್ಪಡುತ್ತೆ.
ಓಕೆ,
ದ್ವೇಷ, ಸೇಡು ಅಂತ ನಾವು ಅದನ್ನು ಬೇರೆಯಾಗಿ ನೋಡ್ತಾ ಇದ್ದೀವಿ, ಅದರ ಹಿಂದೆ ಇದ್ದದ್ದು ಪ್ರೀತಿಯೇ.
<laughs>
ನನಗೇನೋ ದೊರಕಬೇಕೆಂಬ ಯಾವುದೋ ವಸ್ತು, ವಿಷಯ, ವ್ಯಕ್ತಿಯ ಮೇಲಿನ ಪ್ರೀತಿ ಇದೆಯಲ್ಲ, ಅದು ದೊರಕದಿದ್ದಾಗಲೇ ಇವೆಲ್ಲವೂ ಆಗೋದು. ಅದರ ಹಿಂದಿದ್ದದ್ದು ಪ್ರೀತಿಯ ಭಾವವೇ ಅಂತ ಅಂದ್ಕೊಂಡ್ರೆ ಇವೆಲ್ಲವೂ ತನಗ್ತಾನೇ ನಿಭಾಯಿಸಲ್ಪಡುತ್ತೆ.
ಕರೆಕ್ಟ್. ಹೌದು
ಇಲ್ಲ ಅಂದರೆ ಅದನ್ನು ಒಂದೇ ಪ್ರತ್ಯೇಕವಾಗಿ ತೆಗೆದುಕೊಂಡಾಗ ಅದು ಒಂದೇ ಭಾವವಾಗಿ ವಿಜೃಂಭಿಸಿ ಉಳಿದ ಭಾವವನ್ನು ಕೊಂದು ಬಿಡಬಹುದು.
ಹೌದು ಹೌದು.
ಅದೇ ಪ್ರೀತಿಯ ಭಾವವೇ ಇದೆಲ್ಲವೂ ಆಗಿದೆ ಅಂದಾಗ ಇದೆಲ್ಲವೂ ತನಗ್ತಾನೇ ನಿಭಾಯಿಸಲ್ಪಡಬಹುದು.
ಹ್ಮ್ ಹೌದು.
ಯಾಕಂದರೆ ತುಂಬ ಜನರನ್ನು ನೋಡ್ತೀವಿ, ತುಂಬ ಇವತ್ತು ನನಗೆ ಆತ ರೇಗ್ಬಿಟ್ಟ, ಆದರೆ ಪ್ರೀತಿಯಿಂದ ರೇಗ್ದ.
ಹ್ಮ್
ಪ್ರೀತಿಗೂ ರೇಗುವಿಕೆಗೂ ಮೇಲ್ನೋಟಕ್ಕೆ ವಿರುದ್ಧ ಅನಿಸುತ್ತೆ, ಆದರೆ ಹಿನ್ನೆಲೆಯಲ್ಲಿ ಪ್ರೀತಿ ಇದ್ದಾಗ ರೇಗುವಿಕೆಯು ತುಂಬ ಚೆನ್ನಾಗಿ ಅನಿಸುತ್ತೆ.
ಹೌದು.
ನಮ್ಮನ್ನು ತಿದ್ದಬೇಕು ಅಂತಿದ್ದಾಗ ಈ ರೇಗುವಿಕೆಯಲ್ಲೂ ಹಿಂದೆ ಪ್ರೀತಿ ಇರುತ್ತೆ.
ಹ್ಮ್
ಎಲ್ಲ ಭಾವದ ಹಿಂದೆಯೂ ಈ ಪ್ರೀತಿಯೇ ಪ್ರಧಾನ ಭಾವವಾದಾಗ ತನಗೆ ತಾನೇ ನಿಭಾಯಿಸಲ್ಪಡುತ್ತೆ.
ಇದು ನಾವು ನಮ್ಮ ಭಾವನೆಯನ್ನು ಗುರುತಿಸ್ಕೊಳ್ಳೋದು, ಗಮನಿಸುವುದಾಯಿತು. ನಾವು ಬೇರೆಯವರ ಭಾವನೆಗಳನ್ನು ಕೂಡ ಗುರುತಿಸುವ, ಗೌರವಿಸುವ, ಅದಕ್ಕೆ ಬೆಲೆ ಕೊಡುವ ಒಂದು ವ್ಯಕ್ತಿತ್ವವನ್ನು ರೂಢಿಸ್ಕೋಬೇಕು.
ಹೌದು, ಹೌದು,
ಬಹುಶಃ ನಮ್ಮ ಭಾವನೆ ನಮಗೆ ಅರ್ಥ ಆದರೆ ಬೇರೆಯವರ ಭಾವನೆಯೂ ಅರ್ಥವಾಗುತ್ತೆ.
ಅರ್ಥವಾಗುತ್ತೆ, ಅರ್ಥವಾಗುತ್ತೆ. ಯಾಕಂದರೆ ಒಂದು ಮಾತಿದೆ, ತನ್ನಿಂದ ಇತರರನ್ನು ಬೇರ್ಪಡಿಸಿಕೊಂಡಾಗಲೇ ಸಮಸ್ಯೆ ಉದ್ಭವವಾಗತ್ತೆ.
ಹ್ಮ್
ಭಾವನೆಯಲ್ಲೂ ಹಾಗೆ, ನನ್ನ ಭಾವನೆಯ ಹಾಗೆ ನಿನ್ನ ಭಾವನೆಯು ಅಂತ ಅಂದ್ಕೊಂಡಾಗ ಅದರ ಮತ್ತೆ ಅದನ್ನು ಬೆಸೆಯೋದು ಪ್ರೀತಿಯೇ. ಹಾಗೆ ಅಂದ್ಕೊಳ್ಳೋ ಹಾಗೆ ಮಾಡೋದು ಪ್ರೀತಿಯೇ.
ಹ್ಮ್
ಆ ಪ್ರೀತಿಯ ಬಂಧ ಗಟ್ಟಿಯಾಗಿದ್ದಾಗ ಉಳಿದೆಲ್ಲ ಭಾವಗಳು ಬಂದು ಹೋಗ್ಬಿಡಬಹುದು, ಆದರೆ ನಿಭಾಯಿಸಲ್ಪಡುತ್ತೆ ಸರಿಯಾಗಿ.
ಹ್ಮ್ ಹ್ಮ್
ಯಾಕಂದರೆ ನಾನು ಈಗ ಇದೇ ಭಾವದಲ್ಲಿ ಇರ್ತೀನಿ, ಈಗ ಹಾಗಿಲ್ಲ.
ಹ್ಮ್
ಮನುಷ್ಯನ ಭಾವನೆಗಳು ಪ್ರೀತಿಯಿಂದ ಶುದ್ಧಗೊಂಡಾಗ ತನಗ್ತಾನೇ ಆಯಾ ಜಾಗದಲ್ಲಿ ನಿಭಾಯಿಸಲ್ಪಡುತ್ತೆ, ನಿರ್ವಹಿಸಲ್ಪಡುತ್ತೆ.
ಹೌದು.
ಬಹುಶಃ ಈ ಅತಿರೇಕದ ವರ್ತನೆಗಳಿದೆಯಲ್ಲ, ಮನೆ ಬಿಟ್ಟು ಹೋಗೋದು, ಅನಾಹುತಕ್ಕೆ ಎಡೆ ಮಾಡಿಕೊಡೋದು, ಅಪಾಯಕ್ಕೆ ಒಡ್ಕೊಳ್ಳೋದು, ಇವೆಲ್ಲವೂ ಆ ಭಾವದ ಎಲ್ಲ ಭಾವನೆಯೂ ಎಲ್ಲರಲ್ಲೂ ಇದೆ, ಆದರೆ ದುರ್ಬಳಕೆಯಾಗಿದೆ ಮತ್ತು ಬೇಡದ ಜಾಗದಲ್ಲಿ ಬೇಡದ ರೀತಿಯಲ್ಲಿ ನಿರ್ವಹಿಸಲ್ಪಟ್ಟಿದೆ, ಅದರಿಂದಾಗಿ ಅಂತ ಅನಿಸುತ್ತೆ.
ಹ್ಮ್ ಕರೆಕ್ಟ್. ಹೌದು. ಹ್ಮ್ ಮನುಷ್ಯ ಭಾವನಾಜೀವಿ, ನಾವು ಯಂತ್ರಗಳಲ್ಲ. ಯಂತ್ರಗಳ ಹಾಗೆ ಎಷ್ಟೋ ಸಾರಿ ಇವತ್ತು ವರ್ತಿಸ್ತಾ ಇದ್ದೀವಿ. ಆದರೆ ನಮಗೆ ಭಾವನೆಗಳಿವೆ. ಮುದದ ಭಾವನೆಗಳು ನಮ್ಮಲ್ಲಿ ಇದ್ದಾಗ ನಮ್ಮ ದೇಹದಲ್ಲಿ ಆಗುವ ಪರಿಣಾಮವೇ ಬೇರೆ. ಕಲುಷಿತ ಭಾವನೆಗಳು ಇದ್ದಾಗ ನಮ್ಮ ದೇಹದಲ್ಲಿ ಅದರಿಂದಾಗುವ ಪರಿಣಾಮವೇ ಬೇರೆ. ಅಂದರೆ ಮುದದ ಭಾವನೆಯೊಂದು ನಮ್ಮಲ್ಲಿ ಇದ್ದಾಗ ನಮಗೆ ಎಷ್ಟು ಹಿತವಾಗಿರುತ್ತೆ ಗೊತ್ತಾ? ಪ್ರೀತಿ ಎನ್ನುವುದು ಮುದದ ಭಾವನೆ, ವಾತ್ಸಲ್ಯ, ಮಮತೆ. ಈಗಾಗಲೇ ಶೋಭಾ ಎಷ್ಟೊಂದು ರೀತಿಯ ಭಾವನೆಗಳನ್ನು ಅರ್ಥ ಮಾಡಿಸಿದ್ರು. ಅಂದರೆ ಈ ಎಲ್ಲ ಭಾವನೆಗಳನ್ನು ತುಂಬ ಚೆನ್ನಾಗಿ ನಿಭಾಯಿಸುವುದರ ಮೂಲಕ, ನಿರ್ವಹಿಸುವುದರ ಮೂಲಕ ನಾವು ನಮ್ಮ ಸುತ್ತಲೂ ಇರುವಂತಹ ಕುಟುಂಬವಿರಬಹುದು, ಬಂಧು ಬಳಗ ಇರಬಹುದು, ಸಮಾಜ ಇರಬಹುದು, ಇದು ಎಲ್ಲವನ್ನು ಅಷ್ಟೇ ಚೆನ್ನಾಗಿ ನಿರ್ವಹಿಸಬಲ್ಲೆವು. ಮೊದಲು ನಮ್ಮನ್ನು ನಾವು ನಿರ್ವಹಿಸಿಕೊಳ್ಳುವುದನ್ನು ಕಲ್ತ್ಕೊಳ್ಬೇಕು. ಅಂದಹಾಗೆ ಆಲೋಚನೆ ಅನ್ನೋದು ಥಟ್ಟಂತ ಬಂದು ಹೋಗ್ಬಿಡುತ್ತೆ, ಭಾವನೆ ಅನ್ನೋದು ಬಹಳ ಹೊತ್ತಿನವರೆಗೆ ಉಳಿಯುತ್ತೆ. ನಾವು ಆಲೋಚನೆ ಮತ್ತು ಭಾವನೆಗಳ ಬಗ್ಗೆ ತುಂಬ ಎಪಿಸೋಡ್ಸನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮಾಡಿದ್ದೀವಿ. Bharavase ಕೇವಲ ಚಾನಲ್ಲಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಸುಮ್ಮನೆ ಕೇಳಿ ಬಿಡೋದಲ್ಲ, ಇಲ್ಲಿ ಬರುವಂಥ ವಿಚಾರಗಳನ್ನು ಅಳವಡಿಸಿಕೊಂಡ್ರೆ ಸಾಕು. ದಯವಿಟ್ಟು ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.